ಕಳೆದ ಹದಿನೈದು ದಿನಗಳಿಂದ ಮುಂಡಗೋಡ್ ತಾಲೂಕಿನಾದ್ಯಂತ ಮಳೆಯಾಗದ ಕಾರಣ ಭತ್ತ ಹಾಗೂ ಗೋವಿನ ಜೋಳ ಬೆಳೆಗಳ ಬೆಳವಣಿಗೆ ಕುಂಠಿತವಾಗಿದ್ದು, ಯಾವಾಗ ಮಳೆ ಸುರಿಯುತ್ತದೆ ಎಂದು ರೈತರು ಆಕಾಶದತ್ತ ನೋಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಮುಂಡಗೋಡವನ್ನ ಭತ್ತದ ಕಣಜವೆಂದು ಕರೆಯಲಾಗುತ್ತದೆ. ಆದರೆ ಬಹುತೇಕ ರೈತರು ಮಳೆಯಾಶ್ರಿತವಾಗಿ ಭತ್ತ ಹಾಗೂ ಗೋವಿನ ಜೋಳವನ್ನ ಬೆಳೆಯುತ್ತಾರೆ. ಈ ವರ್ಷ ತಾಲೂಕಿನಲ್ಲಿ ಆರ್ ಸಾವಿರದ ಏಳ್ನೂರು ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತ ಹಾಗೂ ನಾಲ್ಕು ಸಾವಿರದ ಏಳ್ನೂರು ಹೆಕ್ಟೇರ್ ಪ್ರದೇಶದಲ್ಲಿ ಗೋವಿನ ಜೋಳದ ಬೆಳೆ ಬೆಳೆಯಲಾಗಿದೆ. ದಶಕದ ಹಿಂದೆ ತಾಲೂಕಿನಲ್ಲಿ ಶೇಕಡಾ ತೊಂಬತ್ತರಷ್ಟು ಪ್ರದೇಶದಲ್ಲಿ ಭತ್ತವನ್ನ ಬೆಳೆಯಲಾಗ್ತಿತ್ತು. ಆದರೆ ಮಳೆಯ ಚೆಲ್ಲಾಟದಿಂದಾಗಿ ರೈತರು ಇತ್ತೀಚಿನ ವರ್ಷಗಳಲ್ಲಿ ಇತರೆ ಬೆಳೆಗಳತ್ತ ಮುಖ ಮಾಡಿದ್ದು, ಆದರೂ ಸಹ ಅತಿ ಹೆಚ್ಚಿನ ಪ್ರದೇಶದಲ್ಲಿ ಭತ್ತವನ್ನ ಬೆಳೆಯಲಾಗ್ತಿದೆ. ಕೆಲವೆಡೆ ಭತ್ತದ ಬೆಳೆಗೆ ಬೆಂಕಿ ರೋಗ ಕಾಣಿಸಿಕೊಂಡಿದೆ. ರೋಗ ಹತೋಟಿಗೆ ಸೂಕ್ತ ಔಷಧಿ ಸಿಂಪಡಣೆಗೆ ಕೃಷಿ ಇಲಾಖೆಯವರು ರೈತರಿಗೆ ಮಾಹಿತಿ ನೀಡ್ತಿದ್ದಾರೆ. ಮಳೆಯಾಗದ ಕಾರಣ ಭತ್ತದ ಬೆಳೆಗೆ ಬೆಂಕಿ ರೋಗ ಹರಡ್ತಿದೆ. ಹದಿನೈದು ದಿನಗಳಿಂದ ಮಳೆಯಾಗದ ಕಾರಣ ಬೋರ್ವೆಲ್ ಹೊಂದಿರುವ ರೈತರು ಭತ್ತ ಹಾಗೂ ಗೋವಿನ ಜೋಳದ ಬೆಳೆಗೆ ನೀರು ಹಾಯಿಸುತ್ತಿದ್ದಾರೆ. ಹದಿನೈದು ದಿನಗಳಿಂದ ಮಳೆಯಾಗಿಲ್ಲ, ಹೀಗೆ ಬಿಟ್ರೆ ಬೆಳೆಗಳು ಸಮರ್ಪಕವಾಗಿ ಬರೋದಿಲ್ಲ, ಇದರಿಂದ ತೀವ್ರ ಹಾನಿ ಅನುಭವಿಸಬೇಕಾಗುತ್ತದೆ ಎಂಬ ಉದ್ದೇಶದಿಂದ ನೀರಾವರಿ ಸೌಲಭ್ಯ ಹೊಂದಿರುವ ರೈತರು ತಮ್ಮ ಬೆಳೆಗಳಿಗೆ ನೀರು ಹಾಯಿಸುತ್ತಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ರೈತ ಸಂತೋಷ್ ಲಮಾಣಿ, ನಾನು ಲಾವಣಿ ಆಧಾರದಲ್ಲಿ ಬೇರೆಯವರ ಜಮೀನು ಪಡೆದುಕೊಂಡು ಗೋವಿನ ಜೋಳ ಬೆಳೆದಿದ್ದು, ಮಳೆಯಾಗದ ಕಾರಣ ಬೋರ್ವೆಲ್ ನೀರು ಹಾಯಿಸಿದ್ದೇವೆ, ಅದರಲ್ಲಿಯೂ ಸರಿಯಾಗಿ ನೀರು ಬರುತ್ತಿಲ್ಲ ಎನ್ನುತ್ತಾರೆ.
ಮಳೆ ಹೋಗಿ ಹದಿನೈದು ದಿವಸ ಆಯ್ತು ಸರ. ನೋಡಿದ್ರೆ ನೀರಿಲ್ಲ, ಏನಿಲ್ಲ. ಬೋರಿನ ಜೆಟ್ ಹಚ್ಚೇವಿ, ಈಗ ನೋಡಿದ್ರೆ ಎಲ್ಲ ಒಣಗಾಗುಂತೈತಿ. ನೋಡಿದ್ರೆ ನಾವು ಗಿಣಿ ಹೊಲ ಮಾಡೇವಿ, ರೊಕ್ಕ ಹಾಕೇವಿ. ನಮ್ಮ ದುಡ್ಡು ಹೆಂಗೆ ಬರ್ಬೇಕು, ನಾವು ಹೆಂಗೆ ಕಾಪಾಡ್ಕೋಬೇಕು, ನಾವು ಹೆಂಗೆ ಉಳಿಬೇಕು?
ತಾಲೂಕಿನಾದ್ಯಂತ ಉತ್ತಮ ಮಳೆ ಸುರಿದ್ರೆ ರೈತರಿಗೆ ಹೆಚ್ಚಿನ ಅನುಕೂಲವಾಗಲಿದೆ. ಮಳೆಯಾಗದೇ ಇದ್ದರೆ ಭತ್ತ ಹಾಗೂ ಗೋವಿನ ಜೋಳದ ಬೆಳೆಗಾರರು ತೀವ್ರ ಸಂಕಷ್ಟಕ್ಕೆ ಸಿಲುಕುವಂತಹ ಪರಿಸ್ಥಿತಿ ಬರಲಿದ್ದು, ಮಳೆಗಾಗಿ ರೈತರು ಸದ್ಯ ಕಂಡ ಕಂಡ ದೇವರಲ್ಲಿ ಮೊರೆ ಇಡ್ತಿದ್ದಾರೆ. ರೈತ ಮೌಲಾ ಸಾಬ್ ಮದನ್ ಸಾಬ್ ಮಾತನಾಡಿ, ಕಳೆದ ಇಪ್ಪತ್ತು ದಿನಗಳಿಂದ ಸರಿಯಾಗಿ ಮಳೆಯಾಗದೆ ಭತ್ತದ ಬೆಳೆಗೆ ಬೆಂಕಿ ರೋಗ ಕಾಣಿಸಿಕೊಂಡಿದೆ. ಇದರಿಂದ ತೀವ್ರ ಹಾನಿ ಅನುಭವಿಸುವಂತಾಗಿದೆ. ಸರ್ಕಾರ ಕೂಡಲೇ ಪರಿಹಾರ ನೀಡಬೇಕೆಂದು ಹೇಳ್ತಾರೆ.
ನಾವು ಭತ್ತಕ್ಕೆ ಸಿಕ್ಕಾಪಟ್ಟೆ ಖರ್ಚು ಮಾಡೇವಿ. ಆ ಬೆಂಕಿ ರೋಗ ಬಂದೈತಿ, ಅದಕ್ಕೆ ಏನ್ ಮಾಡ್ಬೇಕನ್ನೋದು ನಮ್ಗೆ ತಿಳಿತಾ ಇಲ್ಲ. ಇದರ ಗೌರ್ಮೆಂಟ್ದಿಂದ ನಮ್ಗೆ ಏನ್ ಪರಿಹಾರ ಏನಾರ ಅದಕ್ಕೆ ದೊರಕ ದೊರಕಿಸ್ತೀರೋ ಹೆಂಗ್ ಮಾಡ್ತೀರೋ ಅದಕ್ಕೆ ನೀವು ಬಂದು ನೋಡ್ಕೊಂಡು ಅದನ್ನ ಚೌಕಾಸಿ ಮಾಡಿ ನಮ್ಗೆ ಹೇಳ್ಬೇಕು. ಹಾ, ಮಳೆ ಈಗ ಇಪ್ಪತ್ತು ದಿವಸದಿಂದ ಮಳೆನೇ ಇಲ್ಲ. ಭತ್ತಕ್ಕೆ ಸಿಕ್ಕಾಪಟ್ಟೆ ಬೆಂಕಿ ರೋಗ ಬಂದು ಹೋಗೈತಿ ಈಗ.
ಪ್ರಸ್ತುತ ಭತ್ತ ಹಾಗೂ ಗೋವಿನ ಜೋಳ ಬೆಳೆಗೆ ಮಳೆ ನೀರಿನ ಅವಶ್ಯಕತೆ ಇದೆ. ಕಳೆದ ಹದಿನೈದು ದಿನಗಳಿಂದ ಮಳೆಯಾಗಿಲ್ಲ. ಇದರಿಂದ ಬೆಳೆಗಳ ಬೆಳವಣಿಗೆ ಕುಂಠಿತವಾಗಿದೆ. ತಾಲೂಕಿನ ಬಹುತೇಕ ರೈತರು ಯಾವಾಗ ಮಳೆ ಸುರಿಯುತ್ತದೆ ಎಂದು ಪ್ರತಿದಿನವೂ ರೈತರು ಆಕಾಶದತ್ತ ಮುಖ ಮಾಡಿ ನೋಡುವಂತಾಗಿದೆ.